ನಮಸ್ಕಾರ. ಬಸವರಾಜ್ ಬಿರಾದಾರ್ ಅವರ ಜೈ ನಂದಿ ಜೈ ಜಗತ್ ಪುಸ್ತಕದ ಈ ವಿವರಣೆಗೆ ಸ್ವಾಗತ. ಈ ಪುಸ್ತಕ ನಮ್ಮ ಜಗತ್ತನ್ನ ಚಲಾಯಿಸೋ ಎರಡು ಶಕ್ತಿಗಳ ನಡುವಿನ ಒಂದು ದೊಡ್ಡ ಸಂಘರ್ಷದ ಬಗ್ಗೆ ಹೇಳುತ್ತೆ. ಒಂದು ತುಂಬಾನೇ ಪ್ರಾಚೀನವಾದ ಜೀವಂತ ಶಕ್ತಿ, ಇನ್ನೊಂದು ಆಧುನಿಕ ಆದರೆ ಎಲ್ಲವನ್ನೂ ನಾಶ ಮಾಡಬಲ್ಲ ಶಕ್ತಿ. ಬನ್ನಿ, ಈ ಆಳವಾದ ಯೋಚನೆಯನ್ನ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಸೊ ಈ ಪುಸ್ತಕ ಶುರುವಾಗೋದೇ ಒಂದು ತುಂಬಾನೇ ಗಂಭೀರವಾದ ಮಾತಿನಿಂದ. ಏನಪ್ಪಾ ಅಂದ್ರೆ, ನಾವು ಹುಟ್ಟಿದಾಗ ಇದ್ದ ಪ್ರಕೃತಿಗಿಂತ ಇನ್ನೂ ಸುಂದರವಾದ ಪ್ರಕೃತಿಯನ್ನ ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗೋದೇ ನಿಜವಾದ ಧರ್ಮ. ನೋಡಿ, ಈ ಒಂದೇ ಒಂದು ಸಾಲು ಈ ಇಡೀ ಪುಸ್ತಕದ ತಿರುಳನ್ನ, ಅಂದ್ರೆ ಪರಿಸರದ ಬಗ್ಗೆ ನಮಗಿರ್ಬೇಕಾದ ಜವಾಬ್ದಾರಿಯನ್ನ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಲ್ವಾ? ಇದು ನಮ್ಮ ಮುಂದಿನ ಚರ್ಚೆಗೆ ಒಂದು ರೀತಿ ಅಡಿಪಾಯ ಹಾಕ್ಕೊಡತ್ತೆ. ಹಾಗಾದ್ರೆ ಈ ಪುಸ್ತಕದ ಹಿಂದೆ ಇರೋರು ಯಾರು? ಬಸವರಾಜ್ ಬಿರಾದಾರ್. ಇವರು ಕೇವಲ ಒಬ್ಬ ಲೇಖಕರಲ್ಲ, ಬದಲಿಗೆ ಒಂದು ದೊಡ್ಡ ಧ್ಯೇಯವನ್ನೇ ಹೊತ್ತು ಹೊರಟಿರೋ ಒಬ್ಬ ವ್ಯಕ್ತಿ. ಇವರು ಕೃಷಿ ವಿಜ್ಞಾನದಲ್ಲಿ ಗೋಲ್ಡ್ ಮೆಡಲ್ ಪಡೆದವರು. ಅಷ್ಟೇ ಅಲ್ಲ, ಸರ್ಕಾರಿ ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಕೂಡ ಇದೆ. ಸೊ ಈ ಕ್ಷೇತ್ರದಲ್ಲಿದ್ದ ಆಳವಾದ ಜ್ಞಾನ, ಅನುಭವ ಎಲ್ಲವೂ ಇವರಿಗಿತ್ತು. ಆಮೇಲೆ ಏನಾಯಿತು ಅಂದ್ರೆ, ಜಗತ್ತಿನಾದ್ಯಂತ ನಡೀತಿದ್ದ ಮಣ್ಣು ಉಳಿಸಿ ಅಭಿಯಾನ ಇದೆಯಲ್ಲ, ಅದರಿಂದ ಇವರಿಗೆ ದೊಡ್ಡ ಸ್ಫೂರ್ತಿ ಸಿಗುತ್ತೆ. ಆಗ ತಮ್ಮ ಜೀವನದಲ್ಲೇ ಒಂದು ದಿಟ್ಟ ಕ್ರಾಂತಿಕಾರಿ ಹೆಜ್ಜೆ ಇಡೋಕೆ ನಿರ್ಧಾರ ಮಾಡ್ತಾರೆ. ಇದು ಸುಮ್ಮನೆ ಒಂದು ಇನ್ಸ್ಪಿರೇಷನ್ ಆಗಿರಲಿಲ್ಲ, ಬದಲಿಗೆ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿದ ಒಂದು ಕರೆ ಅಂತಾನೆ ಹೇಳ್ಬೋದು. ಅವರ ಆ ನಿರ್ಧಾರ, ಆ ಸಂಕಲ್ಪ ಎಷ್ಟೊಂದು ದೃಢವಾಗಿತ್ತು ಅಂದ್ರೆ, ಕೈಯಲ್ಲಿದ್ದ ಆರಾಮದಾಯಕ ಸರ್ಕಾರಿ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ತಮ್ಮ ಇಡೀ ಜೀವನವನ್ನ ಈ ಧ್ಯೇಯಕ್ಕಾಗಿಯೇ ಮುಡಿಪಾಗಿಡ್ತಾರೆ. ಅವರ ಆ ಸಮರ್ಪಣೆಯನ್ನ ಒಂದೇ ಒಂದು ಸಂಖ್ಯೆಯಲ್ಲಿ ಹೇಳಬಹುದು, ಮೂರು ಸಾವಿರ. ಯೋಚನೆ ಮಾಡಿ, ಜನರಲ್ಲಿ ಜಾಗೃತಿ ಮೂಡಿಸೋಕೆ ಕೇವಲ ಇಪ್ಪತ್ತೆಂಟು ದಿನಗಳಲ್ಲಿ ಬೈಕ್ ಮೇಲೆ ಮೂರು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದ್ದಾರೆ. ಕೆಲವೊಮ್ಮೆ ಜೀವನದಲ್ಲಿ ಏನಾಗುತ್ತೆ ಅಂದ್ರೆ, ಒಂದೇ ಒಂದು ಪ್ರಶ್ನೆ ನಮ್ಮ ಯೋಚನಾ ಲಹರಿಯನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಡುತ್ತೆ. ಲೇಖಕರ ಜೀವನದಲ್ಲೂ ಅಂತಹದ್ದೇ ಒಂದು ನಿರ್ಣಾಯಕ ಘಳಿಗೆ ಬರುತ್ತೆ. ಬಿರಾದಾರ್ ಮತ್ತೆ ಅವರ ಟೀಮ್ ಸುಮಾರು ಆರು ತಿಂಗಳು ಕಷ್ಟಪಟ್ಟು ಒಂದು ಅದ್ಭುತವಾದ ಪ್ಲಾನ್ ರೆಡಿ ಮಾಡಿರ್ತಾರೆ. ಅದರ ಪ್ರಕಾರ ರೈತರು ತಮ್ಮ ಜಮೀನಿನಲ್ಲಿ ಒಂದು ಸಣ್ಣ ಜಾಗವನ್ನ ಯಾವುದೇ ರಾಸಾಯನಿಕ ಬಳಸದೆ ಪವಿತ್ರವಾಗಿಡಬೇಕು. ಅದಕ್ಕೆ ಅವರು ದೇವಭೂಮಿ ಅಂತ ಹೆಸರಿಟ್ಟಿದ್ರು. ಸಾವಯವ ಕೃಷಿಯನ್ನ ಪ್ರೋತ್ಸಾಹಿಸೋಕೆ ಇದೊಂದು ಒಳ್ಳೆ ಪ್ರಯತ್ನವಾಗಿತ್ತು. ಸರಿ, ಈ ಯೋಜನೆಗೆ ಆಶೀರ್ವಾದ ಪಡಿಬೇಕು ಅಂತ ಅವರು ಪೂಜ್ಯ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿಗಳ ಹತ್ರ ಹೋಗ್ತಾರೆ. ಈ ಭೇಟಿ ಇದೆಯಲ್ಲ, ಇದೇ ಕಥೆಗೆ ಒಂದು ದೊಡ್ಡ ತಿರುವು ಕೊಡುತ್ತೆ. ಆವಾಗ ಸ್ವಾಮೀಜಿಗಳು ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ. ನೋಡೋದಿಕ್ಕೆ ಇದು ತುಂಬಾನೇ ಸರಳ ಪ್ರಶ್ನೆ, ಆದ್ರೆ ಇದು ಅವರ ಇಡೀ ಪ್ರಾಜೆಕ್ಟಿನ ಅಡಿಪಾಯವನ್ನೇ ಅಲ್ಲಾಡಿಸ್ಬಿಡುತ್ತೆ.
ಅವ್ರು ಕೇಳ್ತಾರೆ, ಸರಿ, ನೀವು ರಾಸಾಯನಿಕ ಇಲ್ಲದ ದೇವಭೂಮಿ ಮಾಡ್ತಿದ್ದೀರಾ, ಒಳ್ಳೇದು. ಆದರೆ ಪಕ್ಕದ ಹೊಲದಿಂದ ರಾಸಾಯನಿಕಗಳು ನೀರಲ್ಲಿ ಹರಿದು ಬಂದ್ರೆ ಅಥವಾ ಗಾಳಿಯಲ್ಲಿ ತೇಲಿ ಬಂದ್ರೆ ಆವಾಗೇನ್ ಮಾಡ್ತೀರಾ? ಅಷ್ಟೇ. ಆ ಒಂದು ಪ್ರಶ್ನೆಗೆ ಇವರತ್ರ ಯಾವ ಉತ್ತರವೂ ಇರಲಿಲ್ಲ. ಆ ಕ್ಷಣದಲ್ಲೇ ಇವರಿಗೆ ಅರಿವಾಗುತ್ತೆ, ತಮ್ಮ ಆರು ತಿಂಗಳ ಶ್ರಮದ ಈ ಯೋಜನೆಗೆ ಭವಿಷ್ಯವೇ ಇಲ್ಲ ಅಂತ. ಆಗ್ಲೇ ಅವರಿಗೆ ಅರ್ಥವಾಗಿದ್ದು, ಸಮಸ್ಯೆ ಕೇವಲ ಒಂದೊಂದು ಜಮೀನಿನದಲ್ಲ, ಇದು ಇಡೀ ಸಿಸ್ಟಮ್, ಅಂದ್ರೆ ಇಡೀ ವ್ಯವಸ್ಥೆಯಲ್ಲೇ ಇರೋ ಸಮಸ್ಯೆ ಅಂತ. ಆ ಪ್ರಶ್ನೆಯ ನಂತರ ಲೇಖಕರು ಸುಮ್ಮನೆ ಕೂರ್ಲಿಲ್ಲ. ಇನ್ನೂ ಆಳವಾದ ಒಂದು ಶಾಶ್ವತ ಪರಿಹಾರಕ್ಕಾಗಿ ಹುಡುಕಾಟ ಶುರು ಮಾಡ್ತಾರೆ. ಆ ಹುಡುಕಾಟದ ಫಲವೇ ಈ ಪುಸ್ತಕದ ಮೂಲ ಸಿದ್ಧಾಂತ, ಎರಡು ಶಕ್ತಿಗಳ ಕಥೆ. ಇದರಲ್ಲಿ ಮೊದಲನೇದು ನಂದಿ ಶಕ್ತಿ. ಅಂದ್ರೆ ಪುಸ್ತಕದ ಪ್ರಕಾರ ಇದು ಎತ್ತಿನ ಶಕ್ತಿ. ಇದು ಒಂದು ಜೀವಂತ ಶಕ್ತಿ, ಮತ್ತೆ ಮತ್ತೆ ಸಿಗುವಂಥದ್ದು, ಅಂದ್ರೆ ನವೀಕರಿಸಬಹುದಾದದ್ದು. ಅಷ್ಟೇ ಅಲ್ಲ, ಇದು ವಿಕೇಂದ್ರೀಕೃತ ಶಕ್ತಿ. ಸಾವಿರಾರು ವರ್ಷಗಳಿಂದ ನಮ್ಮ ನಾಗರಿಕತೆಯನ್ನ ಪೋಷಿಸಿಕೊಂಡು ಬಂದಿರೋದು ಇದೇ ಶಕ್ತಿ. ಇನ್ನು ಎರಡನೇದು ತೈಲ ಶಕ್ತಿ, ಅಂದ್ರೆ ತೈಲದ ಶಕ್ತಿ ಅಥವಾ ಆಯಿಲ್ ಪವರ್. ಇದು ಖಾಲಿಯಾಗುವಂಥ ಸೀಮಿತವಾದ ಶಕ್ತಿ, ಮತ್ತೆ ಇದು ಕೇಂದ್ರೀಕೃತ. ಸರಿ, ಇದು ನಮ್ಮ ಆಧುನಿಕ ಇಂಡಸ್ಟ್ರಿಯನ್ನ ನಡೆಸ್ತಿದೆ ನಿಜ. ಆದರೆ ಲೇಖಕರು ಹೇಳೋ ಪ್ರಕಾರ ಇದು ನಮ್ಮನ್ನ ಬೇರೆಯವರ ಮೇಲೆ ಅವಲಂಬಿತರನ್ನಾಗಿ ಮಾಡುತ್ತೆ, ಜೊತೆಗೆ ಪರಿಸರವನ್ನ ನಾಶ ಮಾಡುತ್ತೆ. ಈಗ ಈ ಎರಡೂ ತತ್ವಗಳ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ನೋಡೋಣ. ನಂದಿ ತತ್ವದ ಮೂಲ ನವೀಕರಿಸಬಹುದದ್ದು, ಆದರೆ ತೈಲ ತತ್ವದ್ದು ಖಾಲಿಯಾಗುವಂಥದ್ದು. ನಂದಿ ವ್ಯವಸ್ಥೆ ವಿಕೇಂದ್ರೀಕೃತವಾಗಿದ್ರೆ ತೈಲದ್ದು ಕೇಂದ್ರೀಕೃತ. ನಂದಿ ತತ್ವ ನಮ್ಮನ್ನ ಸ್ವಾವಲಂಬಿಗಳನ್ನಾಗಿ ಮಾಡಿ ಒಂದು ಆರೋಗ್ಯಕರ ಸಮಾಜವನ್ನ ಕಟ್ಟುತ್ತೆ. ಅದೇ ತೈಲ ತತ್ವ ನಮ್ಮನ್ನ ಅವಲಂಬಿತರನ್ನಾಗಿ ಮಾಡಿ ರೋಗಗ್ರಸ್ತ ಸಮಾಜಕ್ಕೆ ಕಾರಣವಾಗುತ್ತೆ ಅಂತ ಪುಸ್ತಕದಲ್ಲಿ ವಾದಿಸಲಾಗಿದೆ. ಕೊನೆಗೆ ಲೇಖಕರು ನಂದಿ ಶಕ್ತಿಯನ್ನ ದೈವಿಕ ಶಕ್ತಿ ಅಂತ ಕರೆದ್ರೆ ತೈಲ ಶಕ್ತಿಯನ್ನ ಅಸುರಿ ಶಕ್ತಿ ಅಂತ ಕರೀತಾರೆ. ಈ ತೈಲಶಕ್ತಿಯ ಮೇಲೆ ನಾವು ಎಷ್ಟು ಅವಲಂಬಿತರಾಗಿದ್ದೇವೆ ಅನ್ನೋದಕ್ಕೆ ಇಲ್ಲೊಂದು ವಾಸ್ತವ ಸಂಗತಿ ಇದೆ. ಭಾರತಕ್ಕೆ ಬೇಕಾದ ಪೆಟ್ರೋಲಿಯಂನಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಭಾಗವನ್ನ ನಾವು ಹೊರದೇಶಗಳಿಂದ ಆಮದು ಮಾಡ್ಕೋತೀವಿ. ಪುಸ್ತಕದ ಪ್ರಕಾರ ಇದು ನಮ್ಮ ದೇಶವನ್ನ ಹೊರಗಿನ ಶಕ್ತಿಗಳ ಮುಂದೆ ಎಷ್ಟು ದುರ್ಬಲಗೊಳಿಸಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಲೇಖಕರು ತಮ್ಮ ವಾದವನ್ನ ಕೇವಲ ಕೃಷಿ ಮತ್ತು ಶಕ್ತಿಗೆ ಸೀಮಿತಗೊಳಿಸುವುದಿಲ್ಲ. ಅದನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ತಗೊಂಡು ಹೋಗಿ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಜೊತೆ ಜೋಡಿಸ್ತಾರೆ. ಪುಸ್ತಕದಲ್ಲಿ ಹೇಳಿರೋ ಪ್ರಕಾರ ನಂದಿ ಅಂದ್ರೆ ಕೇವಲ ಒಂದು ಶಕ್ತಿಯ ಮೂಲ ಅಲ್ಲ, ಅದು ಭಾರತದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯ ಹೃದಯ, ಅದರ ಆತ್ಮ. ಪುಸ್ತಕದಲ್ಲಿ ನಂದಿಯ ಪಾತ್ರವನ್ನ ಹಲವು ರೀತಿಗಳಲ್ಲಿ ವಿವರಿಸಲಾಗಿದೆ. ಅದು ಕೃಷಿಯ ಜೀವನಾಡಿ, ಜನರ ನಡುವಿನ ಒಗ್ಗಟ್ಟಿನ ಸಂಕೇತ, ಸ್ವಾವಲಂಬನೆಯ ಅಡಿಪಾಯ, ನಮ್ಮ ಪರಂಪರೆ ಸಂಪ್ರದಾಯಗಳ ಮೂಲ, ಕೊನೆಗೆ ಶಿವನ ವಾಹನವಾಗಿ ನಮ್ಮ ಪೂಜೆಯ ಕೇಂದ್ರಬಿಂದು. ಇವೆಲ್ಲವೂ ಸೇರಿ ಒಂದು ಸ್ವಾವಲಂಬಿ ನಾಗರಿಕತೆಯನ್ನ ಹೇಗೆ ಕಟ್ಟುತ್ತೆ ಅಂತ ಲೇಖಕರು ವಿವರಿಸ್ತಾರೆ. ಈ ವಿವರಣೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈಗ ಲೇಖಕರ ಅಂತಿಮ ಸಂದೇಶ ಏನು, ಅವರು ಕೊಡುವ ಕರೆ ಏನು ಅಂತ ನೋಡೋಣ.
ಈ ಪುಸ್ತಕದ ಒಂದು ಪ್ರಮುಖ ಮಂತ್ರ ಅಂದ್ರೆ ನಂದಿಯಿಂದ ನಾವೆಲ್ಲರೂ ಒಂದು. ಇದು ಇಡೀ ಪುಸ್ತಕದ ತತ್ವಶಾಸ್ತ್ರವನ್ನೇ ಹಿಡಿದಿಟ್ಟಿರೋ ಒಂದು ಶಕ್ತಿಶಾಲಿ ಮಾತು, ಎಲ್ಲರನ್ನೂ ಒಗ್ಗೂಡಿಸೋ ಮಾತು. ಲೇಖಕರು ಕೊನೆಯದಾಗಿ ಹೇಳೋದೇನು ಅಂದ್ರೆ, ನಂದಿಗೆ ಸಿಗೋ ಗೆಲುವು ಇಡೀ ಜಗತ್ತಿಗೆ ಸಿಕ್ಕ ಗೆಲುವು. ಅದಕ್ಕೆ ಜೈ ನಂದಿ ಜೈ ಜಗತ್ ಅಂದ್ರೆ ನಂದಿಗೆ ಜಯವಾಗ್ಲಿ, ಆ ಮೂಲಕ ಇಡೀ ಜಗತ್ತಿಗೆ ಜಯವಾಗ್ಲಿ. ಹಾಗಾದ್ರೆ ಈ ಪುಸ್ತಕ ನಮ್ಮ ಮುಂದೆ ಒಂದು ಆಯ್ಕೆಯನ್ನ ಇಡುತ್ತೆ. ಒಂದು ಕಡೆ ಪ್ರಾಚೀನ ಜೀವಂತ ಶಕ್ತಿ, ಇನ್ನೊಂದು ಕಡೆ ಆಧುನಿಕ ಆದ್ರೆ ಖಾಲಿಯಾಗುವ ಶಕ್ತಿ. ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ನಮ್ಮ ಜಗತ್ತನ್ನ ನಿಜವಾಗಿಯೂ ಚಲಾಯಿಸ್ತಿರೋ ಮೂಲಶಕ್ತಿಗಳು ಯಾವುವು ಮತ್ತು ಅವುಗಳಿಗಾಗಿ ನಾವು ತೆರಬೇಕಾದ ಅಂತಿಮ ಬೆಲೆ ಏನು? ಯೋಚಿಸಬೇಕಾದ ವಿಷಯ.